ಈಗ ಆಲ್ಮೋಸ್ಟ್ ಈಗ ನಾಟಿ ಸಮಯ ಅನ್ಬೋದು, ಎಲ್ಲರೂ ಮಾಡ್ತಿರ್ತಾರೆ. ಎಷ್ಟು ಫೂಟ್ ಸಾಲು ಬಿಡೋನು, ಎಷ್ಟು ಫೂಟ್ ಒಂದು ಅಂತರ ಕೊಡೋನು, ಸಾಲಿಗೆ ಕಬ್ಬಿನ ಅಂತರ ಎಷ್ಟು ಇಡೋನು, ಒಂದು ಗೊಂದಲದಾಗಿರ್ತಾರೋ ಅಂಥವ್ರಿಗೆಲ್ಲ ಒಂದು ಅನುಕೂಲ ಆಗುವಂಥ ಒಂದು ಮಾಹಿತಿ ಅನ್ಬೋದು ಸ್ನೇಹಿತರೆ. ಸ್ಕಿಪ್ ಮಾಡ್ದೆ ಪೂರ್ತಿ ವಿಡಿಯೋ ನೋಡ್ಕೊರಿ. ಇದ್ರ ಮೇಲೆ ನಿಮ್ಗೆ ಮಾಹಿತಿ ಸರಿ ಅನಿಸ್ರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ. ನಾವು ಯಾಕೆ ಕೊಡಬೇಕು ಅನ್ನೋದನ್ನು ಇಲ್ಲಿ ನೀವು ಭಾಳ ತಿಳ್ಕೊಬೇಕು ಇದನ್ನು. ಯಾಕಂದ್ರೆ ನಾಲ್ಕು ಫೂಟ ನಾವು ಕೊಡಬೇಕಾದ್ರೆ ಈಗೆಲ್ಲ ಮಷೀನ ಎಲ್ಲ, ಮೊದಲೆಲ್ಲ ನಾವು ಎತ್ತ ಕಟ್ಟಿ ಮನ್ಯಾಗೆಲ್ಲ ರೈತ್ರಿಗೆ ಅನ್ಸ್ಕೊಂಡವರೆಲ್ಲ ಎತ್ತ ಕಟ್ಟಿ ಒಕ್ಕಲ್ತನ ಮಾಡ್ತಾಯಿದ್ರು. ಈಗ ಯಾರ ಕಡೆ ಈ ಎತ್ತುಗಳಾಗಲಿ ಏನೋ ಈಗ ಒಂದು ಅನುಕೂಲ ಆಗಲಿ ಇಲ್ಲ, ಎಲ್ಲರೂ ಅವಲಂಬನೆ ಆಗಿರೋದು ಮಷಿನ್ ಮೇಲೆ. ಮಷಿನ್ ಅಂದರೆ ಈ ಪವರ್ ಟಿಲ್ಲರ್ ಆಯಿತು, ಕುಬೋಟೋ ಟ್ರ್ಯಾಕ್ಟರ್ ಆಯಿತು, ದೊಡ್ಡ ದೊಡ್ಡ ಟ್ರ್ಯಾಕ್ಟರ್ಗಳಾಯಿತು. ಹೀಗೆಲ್ಲ ಒಂದು ಟ್ರ್ಯಾಕ್ಟರ್ಗಳಿಂದ ನಾವು ಕೆಲಸ ಮಾಡಿಸ್ಕೋಬೇಕಾದ್ರೆ ಒಂದು ನಾಲ್ಕು ಫುಟ್ ಕಮ್ಮಿ ಕಮ್ಮಿ ನಮಗೆ ನಾಲ್ಕು ಫುಟ್ ಅಂತೂ ಬೇಕೇ ಬೇಕಲ್ಲಿ. ಇನ್ನೂ ಕಡಿಮೆ ಕೊಡಬೇಕಾಗೈತಿ. ಯಾಕಂದ್ರೆ ನಾವು ಅವಧಿ ಕಡಿಮೆ ಕೊಡೋರು ಹತ್ತು ತಿಂಗಳು ಕಬ್ಬ ಬೆಳೆಯವ್ರ, ನಾವು ನಮ್ಗೆ ಯಾಕೆ ನಾಲ್ಕು ಫುಟ್ ಬೇಕು ಐದು ಫುಟ್ ಬೇಕು ಅನ್ನುವಂಥ ಕೆಲವೊಂದಿಷ್ಟು ಜನ ಅದಾರು. ಅಲ್ಲಿ ಮುಂದೆ ಅವ್ರಿಗೆ ಒಂದು ಈ ಕಲ್ಟಿವೇಷನ್, ಈಗ ಇಂಟರ್ ಕ್ರಾಪಿಂಗ್ ಆಗಲಿ ಕಲ್ಟಿವೇಷನ್ ಮಾಡೋರಿಗೆ ಭಾಳ ತೊಂದರೆ ಹೋಕೈತಿ. ಅದಕ್ಕಾಗಿ ಮಷಿನ್ಗಳನ್ನು ಅವಲಂಬಿಸಿ ಈಗ ಕೃಷಿ ಮಾಡಬೇಕಾಗೈತಿ. ಒಂದು ಈಗ ಒಂದು ಆಳಿನ ಸಮಸ್ಯೆ ಆಗಿರ್ಬೋದು, ಕಳೆ ನಿರ್ವಹಣೆ ಆಗಿರ್ಬೋದು, ಇಂಥವೆಲ್ಲ ಒಂದಿಷ್ಟು ನಾವು ವಿಚಾರ ಮಾಡಿ ನೋಡಿದಾಗ ಈಗ ಸಾಕಷ್ಟು ಜನರಿಗೆ ಆಳಿನ ಸಮಸ್ಯೆ ಸಾಕಷ್ಟು ಅದಾವೆ. ಅಲ್ಲಿ ನಾವು ಕಲ್ಟಿವೇಷನ್ ಇಂಟರ್ ಕಲ್ಟಿವೇಷನ್ ಮಾಡಿದ್ವು ಅಂದ್ರೆ ಅಲ್ಲಿ ನಮಗೆ ಈ ಕಳೆ ನಿರ್ವಹಣೆ ತುಂಬ ಸುಲಭ ಆಕೈತೆ. ಒಂದು ಕಬ್ಬು ಹೋದ ಹರ್ಗು ಮುಂದೆ ಒಂದು ಗೊಬ್ಬರ ಕೊಟ್ಟು ಮಣ್ಣಿಗೆ ಸೇರಿಸೋದಾಗಲಿ ಇಂಥವೆಲ್ಲ ಒಂದು ಕೆಲಸ ಅನುಕೂಲ ಆಗಬೇಕಾದ್ರೆ ಅಲ್ಲಿ ನಮಗೆ ನಾಲ್ಕು ಫೂಟ್ ಮೇಲ್ಪಟ್ಟಂತೂ ಕಂಪಲ್ಸರಿ ಸಾಲು ಬೇಕಾಗ್ತವೆ. ನೀವು ಹತ್ತು ತಿಂಗಳು ಕಬ್ಬ ಬೆಳೆಯೋರಿದ್ರು ನಾಲ್ಕು ಫೂಟ್ ಮಾಡಬೇಕಾಗೈತಿ ಈಗಿನ ಟೈಮ್ದಾಗ ನೋಡ್ಕೊಡ್ಬೇಕಾರೆ. ಯಾಕಂದ್ರೆ ಇನ್ನೂ ಕಡಿಮೆ ಕೊಡಬೇಕಾಗ್ತೈತಿ. ಅವಧಿ ಕಡಿಮೆ ಕೊಡೋರಿಗೆ ಅವಧಿ ನೀವು ಸಾಲಿನ ಅಂತರ ಕಡಿಮೆ ಕೊಡ್ಬೇಕಾಕೈತಿ. ಅವಧಿ ಹೆಚ್ಚು ಕೊಡೋರಿಗೆ ಇಳುವರಿ ಹೆಚ್ಚು ಮಾಡ್ಕೊಳ್ಳೋರಿಗೆ ನಾವು ಸಾಲಿನ ಅಂತರ ಜಾಸ್ತಿನ ಮಾಡ್ಕೊರಿ ಅಂತ ಹೇಳ್ತೇವೆ. ನಾವು ಯಾರನ್ನೂ ನಾವು ಟೈಮಿಂಗ್ ನೋಡ್ಕೊಂಡು ನಾವು ಎಷ್ಟು ಒಂದು ಕಬ್ಬಿಗೆ ನಾವು ಅವಧಿ ಕೊಡೋದೇವಲ್ಲ ಅದರ ಆಧಾರದ ಮೇಲೆ ನಾವು ಸಾಲಿನ ಅಂತರ ಕೊಡ್ತೇವೆ. ಇಲ್ಲಿ ಇಷ್ಟ ತಿಳ್ಕೊಬೇಕು ಸ್ನೇಹಿತರೆ. ನಾವು ಭಾಳ ಏನತ್ರೊಳಗೆ ತಿಳ್ಕೊವಂಥ ವಿಷಯ ಏನಿಲ್ಲ, ನಮ್ಮ ಅವಧಿ ಮೇಲೆ ಡಿಪೆಂಡ್ ಇರ್ತೈತಿ. ನಾವು ಅಡ್ಸಾಲಿ ಪ್ಲಾಂಟೇಶನ್ ಮಾಡಿದವ್ರು ಯಾವಾಗೂ ನೀವು ಐದು ಫೂಟ್ ಮೇಲ್ಪಟ್ಟು ಸಾಲು ಮಾಡ್ಕೊರಿ. ಮತ್ತು ಇಲ್ಲ ನಾವು ಹತ್ತು ತಿಂಗಳ ಎಂಟು ತಿಂಗಳದಾಗ ಕಬ್ಬು ಕಳ್ಸೋ ಮಂದಿ ಅಂತೂ ಭಾಳ ಐತಿ. ಅಂಥವ್ರಿಗೂ ನಾವು ಇಲ್ಲಿ ಒಂದು ವಿಶೇಷ ಒಂದು ಇದೊಂದು ನಿಮ್ಗೆ ಕಿವಿಮಾತು ಅನ್ಬೋದು ಸ್ನೇಹಿತರೆ. ನೀವು ನಾಲ್ಕು ಫೂಟ ಮೇಲ್ಪಟ್ಟು ಹೋಗಬೇಡ್ರಿ, ಕಡಿಮೆ ಅವಧಿ ಕೊಡೋರು. ಇದು ನಿಮ್ಗೆ ಮಾಹಿತಿ ನಿಮ್ಗೆ ಎಷ್ಟಾಗೈತೆ ತಿಳ್ಕೊಂಡನ ಈ ವಿಡಿಯೋ ಮಾಡಿದನು. ಸಾಕಷ್ಟು ರೈತರು ನಮ್ಮನ್ನು ವಿಚಾರ ಮಾಡಿ ನೋಡಿದಾಗ ನಾವು ಹೇಳ ಇದನ್ನು ಹೇಳಿರ್ತೇವೆ. ಅದಕ್ಕೆಲ್ಲ ರೈತರಿಗೂ ಒಂದು ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಇದನ್ನು ವಿಡಿಯೋ ಮಾಡಿದ್ದೇನೆ ಸ್ನೇಹಿತರೆ. ನಮಸ್ಕಾರ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ, ನಮ್ಮ Krushiyinda khushi ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು Balesh Manas. ನಿಮಗೆ ಕೆಲವೊಂದಿಷ್ಟು ವಿಡಿಯೋಗಳನ್ನು ನಾನು ಈ ಕಬ್ಬಿನ ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನು ಮಾಡ್ತಾ ಬಂದಿದ್ದೀನಿ ಸ್ನೇಹಿತರೆ. ನೀವು ನೋಡ್ತಾ ಬಂದಿದ್ದೀರ. ಏನೋ ಒಂದು ನಮಗೆ ತಿಳಿದ ಮಟ್ಟಿಗೆ ನಾವು ಮಾಹಿತಿಗಳನ್ನು ಕೊಡಬೇಕು. ಒಂದು ಸಾಕಷ್ಟು ರೈತರಿಗೆ ಒಂದು ಮಾಹಿತಿಗಳ ಕೊರತೆ ಇದೆ ಅನ್ನೋದು ನಾವು ಒಪ್ಕೋಬೇಕಾದಂಥ ವಿಷಯ. ಸ್ವಲ್ಪ ನಮಗೆ ತಿಳಿದ ಮಟ್ಟಿಗೆ ನಾವು ನಮ್ಮ ಫಾಲೋವರ್ಸ್ಗಾಗಿರ್ಬೋದು, ನಮ್ಮ ಸಬ್ಸ್ಕ್ರೈಬರ್ಗಾಗಿರ್ಬೋದು, ಕೆಲವೊಂದಿಷ್ಟು ಜನರಿಗೆ ಆದರೂ ಉಪಯೋಗ ಆಗಲಿ. ಒಂದು ನೂರು ಜನ ಉಪಯೋಗ ಆದರೂ ಕೂಡ ನಮ್ಗೆ ಒಂದು ಹೆಮ್ಮೆ ಇರುತ್ತೆ ಸ್ನೇಹಿತರೆ. ನಾವೊಂದು ಹೇಳಿದಂಥ ಮಾತಾಗಿರ್ಬೋದು, ನಾವೊಂದು ಮಾಹಿತಿ ಆಗಿರ್ಬೋದು, ಇವುಗಳನ್ನೆಲ್ಲ ನಾವು ನೋಡಿಕೊಂಡು ಈಗ ಕಬ್ಬಿನ ಒಂದು ಅಂತರ ಬೇಸಾಯ ಆಯಿತು, ಹಾಗೆ ನಾಟಿ ಪದ್ಧತಿ ಆಯಿತು, ಬೀಜದ ಒಂದು ಆಯ್ಕೆ ಆಗಿರ್ಬೋದು, ಯಾವ ರೀತಿ ನಾವು ಒಂದು ಸಾಲುಗಳನ್ನು ಕೊಡಬೇಕಾಗತ್ತೆ, ಈ ಕಬ್ಬಿನಲ್ಲಿ ನಾವು ಒಂದು ಇಳುವರಿಯನ್ನು ಪಡಿಬೇಕಾದ್ರೆ ಸಾಲುಗಳ ಅಂತರ ಎಷ್ಟಿರಬೇಕು ಮತ್ತು ಏನೇನೆಲ್ಲ ಮಾಡಬೇಕಾಗತ್ತೆ ಅನ್ನೋದನ್ನು ಕೂಡ ಈ ಒಂದು ವಿಡಿಯೋದಾಗ ನಿಮ್ಗೆ ಹೇಳ್ಕೊಡ್ಬೇಕಂತ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೀವು ನೋಡ್ಬೋದು, ಇಲ್ಲೊಂದು ಪ್ಲಾಟ್ ನಿಮ್ಗೆ ತೋರಿಸ್ತಾ ಇದ್ದೀನಿ. ನಮ್ಮ ಒಂದು ಕಬ್ಬಿನ ಪ್ಲಾಟ್ ಅನ್ಬೋದು ಇದು. ಆಗಸ್ಟ್ ಪ್ಲಾಂಟೇಷನ್ ಮಾಡಿರ್ತಕ್ಕಂಥ ಪ್ಲಾಟ್ ಅನ್ಬೋದು. ಇಲ್ಲಿ ಕಬ್ಬಿನಲ್ಲಿ ನಾವು ಸಾಕಷ್ಟು ಒಂದು ಅಂತರಗಳನ್ನು ಮಾಡಬೇಕಾದ್ರೆ ಎಷ್ಟು ಅಂತರ ಕೊಡಬೇಕು? ಐದು ಫುಟ್ ಕೊಡಬೇಕು, ಆರು ಫುಟ್ ಕೊಡಬೇಕು, ಮೂರು ಫುಟ್ ಕೊಡಬೇಕು, ಎರಡೂವರೆ ಫುಟ್ ಕೊಡಬೇಕು, ಹಿಂಗೆಲ್ಲ ಒಂದು ವಿಚಾರ ಮಾಡ್ತಾ ನೋಡಿದಾಗ ಸಾಲುಗಳ ಅಂತರ ನಾವು ಇಷ್ಟ ಇಡಬೇಕು, ಇಷ್ಟ ಇಡಬೇಕು ಬೇಕು ಅಂತಕ್ಕಂಥ ಒಂದು ವಿಚಾರ ನಾವು ಮಾಡಿ ನೋಡಿದಾಗ ಹೆಚ್ಚು ಕಡಿಮೆ ಒಂದು ಅಂತರ ಅಂದರೆ ಒಂದು ನಾಲ್ಕು ಫೂಟ್ ಅಂತರ ಇರಬೇಕು ಸ್ನೇಹಿತರೆ. ನಾಲ್ಕು ಫೂಟ ಇರಬೇಕು, ನಾಲ್ಕೂವರೆ ಇರಬೇಕು, ಆಮೇಲೆ ಐದು ಇರಬೇಕು. ಇದು ಒಂದೊಂದು ಹಂತದ ಒಂದೊಂದು ಬೆಳೆಗೆ ನಾವು ಒಂದು ಪ್ಲಾಂಟೇಷನ್ ಟೈಮಿಂಗ್ ಆಗಿರ್ಬೋದು, ಹಾಗೆ ನಾವು ಮಾಡ್ತಕ್ಕಂಥ ಇಳುವರಿಯ ಪ್ರಮಾಣವನ್ನು ನಾವು ನಿರೀಕ್ಷೆ ಮಾಡಿದಂಥ ಇಳುವರಿ ಎಷ್ಟು ತಗೋಬೇಕು ಅಂತಕ್ಕಂಥದ್ದು ಇಲ್ಲಿ ಪ್ರಮುಖವಾದ ಅಂಶ ಅನ್ಬೋದು. ಇಲ್ಲಿ ನೋಡ್ಬೋದು, ಈಗ ನಾವು ಒಂದು ನಾಲ್ಕೂವರೆ ಫೀಟ್ನ ಒಂದು ಸ ಅಂತರ, ಸಾಲಿನ ಅಂತರ ಕೊಟ್ಟ ಕೇಸಿಂದ ಈಗ ನಾವು ಕಬ್ಬ ಮಾಡಿದ್ದೀವಿ. ಆಗಸ್ಟ್ ಹತ್ತನೇ ತಾರೀಕದಂದು ನಾವು ಈ ಪ್ಲಾಂಟೇಷನ್ ಮಾಡಿದೆವು. ಇಲ್ಲಿ ಏನು ನಾವು ತಿಳ್ಕೊಬೇಕಾದ ವಿಷಯ ಇಷ್ಟೇ ಸ್ನೇಹಿತರೆ, ಎಲ್ಲ ರೈತರಿಗೂ ಒಂದು ಬಹಳ ಅನ್ವಯಿಸ್ತಕ್ಕಂಥದ್ದು, ಸಾಲಿನ ಅಂತರ ನಾವು ಹೆಚ್ಚು ಕೊಟ್ರೆ ಹೆಚ್ಚು ಬೀಳ್ತೈತಿ, ಕಡಿಮೆ ಕೊಟ್ರೆ ಕಡಿಮೆ ಬೀಳ್ತೈತಿ. ಕೆಲವೊಂದಿಷ್ಟು ಜನರಿಗೆ ಭಾಳಷ್ಟು ಗೊಂದಲ ಐತಿ. ಆ ಗೊಂದಲ ನಾವು ಇಲ್ಲಿ ಸರಿಪಡಿಸ್ಕೊಳ್ಳುವಂಥ ಒಂದು ವಿಡಿಯೋ ಅನ್ಬೋದು ಇದು. ನೀಟಾಗಿ ಸ್ಕಿಪ್ ಮಾಡಿದ ವಿಡಿಯೋ ಭಾಳ, ವಿಡಿಯೋದಾಗ ಭಾಳ ಇಂಪಾರ್ಟೆಂಟ್ ಮೆಸೇಜ್ ಮಾಹಿತಿ ಐತಂತ ಈ ವಿಡಿಯೋ ಮಾಡಿದ್ದೇನೆ ಸ್ನೇಹಿತರೆ. ಒಟ್ಟಿನಲ್ಲಿ ನಾವು ಒಂದು ನಾವು ಈಗ ಒಂದು ಪ್ಲಾಂಟೇಷನ್ ಮಾಡಬೇಕಾದ್ರೆ ಒಂದು ಟೈಮಿಂಗ್ ಅನ್ನೋದು ಒಂದು ಇರ್ತೈತಿ ಸ್ನೇಹಿತರೆ. ನಾವು ಯಾವ ಟೈಮ್ದಾಗ ನಾವು ದಿನ ಎಷ್ಟು ಕೊಡೋದೆವು ಕಬ್ಬಿಗೆ ಅನ್ನೋದನ್ನು ಮೊದಲು ನಾವು ಧ್ಯಾನದಾಗ ಇಟ್ಕೋಬೇಕು. ಹೆಚ್ಚಿಗೆ ಟೈಮಿಂಗ್ ಕೊಡೋದು ಆದ್ರೆ ಅಂದರೆ ಈಗ ಹನ್ನೆರಡು ತಿಂಗಳ ಮೇಲ್ಪಟ್ಟು ನಾವು ಒಂದು ಟೈಮ್ ಕೊಡೋದಾದ್ರೆ ಅಲ್ಲಿ ನಾವು ಅಲ್ಲಿ ಸಾಲಿನ ಅಂತರ ಜಾಸ್ತಿನೇ ಇಡಬೇಕಾಗ್ತೈತಿ. ಈಗ ಹನ್ನೆರಡು ತಿಂಗಳ ಒಳಗೆ ಒಳಗೆ ಇಡಬೇಕಾದ್ರೆ ಹನ್ನೆರಡು ತಿಂಗಳ ಹತ್ತು ತಿಂಗಳ ಈ ಲೆವೆಲ್ದಾಗ ನಾವು ಒಂದು ಕಬ್ಬ ನಾಟಿ ಮಾಡೋದಾದ್ರೆ ಸ್ನೇಹಿತರೆ, ನಾಲ್ಕು ನಾಲ್ಕೂವರೆ ಅಗದಿ ಹೇಳಿ ಮಾಡಿಸಿದಂಥ ಒಂದು ಸಾಲಿನ ಅಂತರ ಅನ್ಬೋದು. ಎಷ್ಟು ಬೇಕಷ್ಟು ಪ್ರಮಾಣದಲ್ಲಿ ಮರಿ ಸಂಖ್ಯೆ ಬರ್ಬೋದು ನಮಗಿಲ್ಲಿ. ಈಗ ಒಂದು ದ್ಯುತಿ ಸಂಶ್ಲೇಷಣೆ ಕ್ರಿಯೆ, ಫೋಟೋಸಿಂಥಸಿಸ್ ಅಂತಾರಲ್ಲ ನೋಡ್ರಿ, ಆ ಥರ ಒಂದು ನಮಗೆ ಅಲ್ಲಿ ಅನುಕೂಲ ಆಕೈತಿ. ಕಬ್ಬು ಯಥೇಚ್ಛವಾಗಿ ಬೆಳವಣಿಗೆನೂ ಹೊಂತೈತಿ. ಹೀಗೆಲ್ಲ ಒಂದು ಅನುಕೂಲ ಸಲುವಾಗಿ ನಾವು ಈ ಒಂದು ಸಾಲಿನ ಅಂತರ ಇಷ್ಟು ಇಡಬೇಕಾಕೈತಿ. ನೀವು ಹೆಚ್ಚಿಗೆ ಒಂದು ಹದಿನಾಲ್ಕು ವರ್ಷದ ಮೇಲ್ಪಟ್ಟ ನಾವು ದೀರ್ಘಾವಧಿ ಬೆಳೆ ಬೆಳೆದು ಒಂದು ಮಧ್ಯಮಾವಧಿ ಬೆಳೆ ಬೆಳ್ಕೊಂಡು ಅದ್ರ ಮೇಲೆ ನಾವು ಏನೋ ಒಂದು ಎಂಬತ್ತು ಟನ್ನು ನೂರು ಟನ್ನು ಒಂದು ಟಾರ್ಗೆಟ್ ಮಾಡುವಂಥ ಒಂದು ಬೆಳೆ ನಾವು ಕಬ್ಬಿನಾಗ ಮಾಡಿದೀವಪ್ಪ ಅಂದ್ರೆ ಅಲ್ಲಿ ನಾವು ಅಂತರ ಜಾಸ್ತಿ ಕೊಡ್ಬೇಕಾಕೈತಿ. ಐದು ಫುಟ್ ಮೇಲ್ಪಟ್ಟು ಕೊಟ್ರೂ ಏನು ಅಡ್ಡಿ ಇಲ್ಲ ಅಲ್ಲಿ. ಯಾಕಂದ್ರೆ ಸಾಕಷ್ಟು ಕಬ್ಬಿಗೆ ಅವಧಿ ಸಿಕ್ಕಿರ್ತೈತಿ, ಅದು ಬೆಳ್ಕೊಳಕ್ಕೆ ಅನುಕೂಲ ಬೇಕಾಗಿರ್ತೈತಿ. ಅದ್ರ ಸಲುವಾಗಿ ನಾವು ಅಲ್ಲಿ ಹೆಚ್ಚು ಕೊಡ್ಬೇಕಾಕೈತಿ. ನಾವು ಹನ್ನೆರಡು ತಿಂಗಳು ಹತ್ತು ತಿಂಗಳು ಮಾಡೋರಿಗೆ ನಾಲ್ಕು ಫೂಟ್ ಅಂತೂ ಏನು ಅಡ್ಡಿ ಇಲ್ಲದ ವಿಷಯ, ಅಲ್ಲಿ ಏನು ನೀವು ವಿಚಾರ ಮಾಡೋದಿಲ್ಲ, ನಾಲ್ಕು ಫೂಟ್ ಅಂತೂ ಬಿಟ್ಕೊರಿ. ಮತ್ತು ಹೆಚ್ಚು ಯಾವಾಗ ನೀವು ಕೊಡ್ತೇವೆ ಅಂತಿರಲ್ಲ, ನೀವು ಎಂಟು ತಿಂಗಳು ಕಬ್ಬ ಬೆಳೆಯವ್ರ ಆರು ಫೂಟ ಏಳು ಫೂಟ ಸಾಲು ಕೊಟ್ಕೊಂತಂದ್ರೆ ಇಲ್ಲಿ ನಿಮ್ಗೆ ಇಳುವರಿ ಸಿಗಂಗಿಲ್ಲ. ಹೆಂಗಾರೆ ಸಿಗಾಕ ಸಾಧ್ಯತೆ ರೀ? ಸಿಗಂಗಿಲ್ಲ. ಯಾಕಂದ್ರೆ ಅಲ್ಲಿ ಅವಧಿ ಕಡಿಮೆ ಇರ್ತೈತಿ, ಕಬ್ಬು ಬೆಳವಣಿಗೆ ಹಂತ ಮುಗಿದಿರ್ತೈತಿ, ನಾವು ಅಟ್ರೊಳಗೆ ಫ್ಯಾಕ್ಟ್ರಿ ಕಬ್ಬ ಕಟಾವು ಮಾಡುವಂಥ ಒಂದು ಕೆಲಸ ಆಗ್ತಿರ್ತೈತಿ. ಇದಕ್ಕಾಗಿ ಸ್ನೇಹಿತರೆ, ಇದನ್ನು ನಾವು ತಿಳ್ಕೊಳ್ಳೋದು ಭಾಳ ಮಹತ್ವ ಐತಿ. ಸಾಲಿನ ಅಂತರ ಭಾಳ ಇಂಪಾರ್ಟೆಂಟ್ ಕೊಡ್ಬೇಕಾಕೈತಿ. ಸಾಲಿನ ಅಂತರ ಆಗಲಿ, ನಮ್ಮ ಮರಿಗಳ ಸಂಖ್ಯೆ ಆಗಲಿ, ನಾವು ಭೂಮಿ ಫಲವತ್ತತೆ ಆಗಲಿ, ನೀವು ಹೆಚ್ಚು ಅಂತರ ಕೊಡೋರಿಗೆ ಭೂಮಿ ಫಲವತ್ತತೆನೂ ಬಹಳ ಮುಖ್ಯ ಬರ್ತೈತಿ. ನಮ್ಮ ಭೂಮಿ ಭಾಳ ಫಲವತ್ತಾಗೈತಿ, ಏನು ಹಾಕಿದ್ರು ಬೆಳಿತೈತಿ ಅನ್ನುವಂಥ ನಿಮ್ಮ ಕಾನ್ಫಿಡೆನ್ಸ್ ಇದ್ದರೆ ನೀವು ಅಲ್ಲಿ ಸಾಲಿನ ಅಂತರ ಜಾಸ್ತಿ ಕೊಡ್ಬೋದು. ಅಲ್ಲಿ ಭೂಮಿಗೆ ಸಾಕಷ್ಟು ನಾವು ಜಾಸ್ತಿ ಒಂದು ಸಾಲಿನ ಅಂತರ ಕೊಟ್ಟಿವಿ ಅಂದ್ರೆ ಅಲ್ಲಿ ಬೆಳ್ಯಾಕ ಅದಕ್ಕೆ ಏನೋ ಒಂದು ಇಳುವರಿ ಹೆಚ್ಚು ಸಿಗ್ಬೇಕಾದ್ರೆ ಅದಕ್ಕೆ ಅನುಕೂಲ ಸಿಗ್ತೈತಿ. ಮತ್ತು ಭೂಮ್ಯಾಗನ ನಮಗೆ ಅಲ್ಲಿ ಸಾಕಷ್ಟು ಪ್ರಮಾಣದಾಗ ನಮ್ಮ ಭೂಮಿ ಫಲವತ್ತತೆ ಇಲ್ಲ ಅನ್ನೋದಾದ್ರೆ ಅಲ್ಲಿ ನಮಗೆ ಈಗ ಸಾಲಿನ ಅಂತರ ಜಾಸ್ತಿ ಮಾಡಿದ್ವಿ ಅಂದ್ರೆ ನಮ್ಗೆ ಇಳುವರಿ ರಿವರ್ಸ್ ಬರ್ತೈತಿ. ಅಲ್ಲಿ ಇಳುವರಿ ನಾವು ಅಲ್ಲಿ ಕಡಿಮೆ ಮಾಡ್ಕೋತೀವಿ. ಅದಕ್ಕೆ ಕಡಿಮೆ ಮಾಡ್ಕೋಬೇಕಾದ್ರೆ ನಾವು ಕ ತಪ್ಪೋದು ಎಲ್ಲಿ ಅಂದ್ರೆ ಈ ಸಾಲಿನ ಅಂತರದಾಗ ತಪ್ತೀವಿ. ಅದಕ್ಕೆ ನಾರ್ಮಲ್ ಆಗಿ ಬೆಳೆಯೋರಿಗೆ ನಾಲ್ಕು ನಾಲ್ಕೂವರೆ ಫೂಟ ಇಟ್ಕೋರಿ. ಆಮೇಲೆ ಅಡ್ಸಾಲಿ ಪ್ಲಾಂಟೇಶನ್ ಮಾಡೋರು ಏನು ಮಾಡ್ತಿ ಮಾಡಿರಿ, ಐದು ಫೂಟ್ ಮೇಲ್ಪಟ್ಟು ಬಿಡ್ರಿ, ಏಳು ಫೂಟ್ ತನಕ ನೀವು ಬಿಡ್ಬೋದು, ಏನೂ ತೊಂದರೆ ಇಲ್ಲ. ಆರಾಮಾಗಿ ನೀವು ಏಳು ಫೂಟ್ ಸಾಲು ಕೊರ್ಕೊಂಡು ಹದಿನಾಲ್ಕು ಹದಿನೈದು ತಿಂಗಳು ನೀವು ಕಬ್ಬ ಬೆಳೆಸ್ಕೊಂಡು ಒಂದು ಎಂಬತ್ತು ಟನ್ನು ನೂರು ಟನ್ನು ಮಾಡೋದಾದ್ರೆ ಆಟೋಮೆಟಿಕ್ ಇಳುವರಿ ಸಿಗ್ತೈತಿ. ಇಷ್ಟ ತಿಳ್ಕೊಳ್ಳೋದು ವಿಷಯ ಇದ್ರೊಳಗೆ. ಸಾಲಿನ ಅಂತರದ ಬಗ್ಗೆ ಸಾಕಷ್ಟು ಮಂದಿ ಗೊಂದಲ ಐತಿ. ನೀವು ಯಾರ್ದ ತಿಳಿದಾರನ್ನ ಕೇಳಕ್ಕೆ ಹೋಗ್ರಿ, ನಿಮ್ಗೆ ಏನು ಹೇಳ್ತಾರೆ, ಸಾಲಿನ ಅಂತರ ಜಾಸ್ತಿ ಇದ್ರೆ ಕಬ್ಬು ಬೆಳವಣಿಗೆ ಆಕೈತಿ, ಬೆಳಿತೈತಿ, ಇಳುವರಿ ಸಿಗ್ತೈತಿ ಅಂತ ಎಲ್ಲರೂ ಹೇಳ್ತಾರೆ. ಅದಂತೂ ನಿಜ ಐತಿ. ಆದ್ರೆ ಅದರಂತೆ ನಮ್ಮ ಭೂಮಿ ಫಲವತ್ತತೆ ಆಧಾರ ನಾವು ಭಾಳ ವಿಚಾರ ಮಾಡ್ಬೇಕು. ನಮ್ಮ ಭೂಮ್ಯಾಗನ ಸಾಕಷ್ಟು ಪ್ರಮಾಣದಾಗ ಭೂಮಿ ತಯಾರಿ ಇಲ್ಲದ ನಾವು ಒಂದು ಆರು ಫುಟು ಏಳು ಫುಟ್ ನಾವು ಸಾಲು ಮಾಡ್ಕೊಂಡು ಒಂದು ಕಬ್ಬ ಮಾಡಿದ್ವಿ ಅಂದ್ರೆ ನಮ್ಗೆ ಇಳುವರಿ ಸಿಗಂಗಿಲ್ಲ. ಇಳುವರಿ ಹೆಂಗೆ ಸಿಗಕ್ಕೆ ಸಾಧ್ಯತೆ ಅದನ್ನು ವಿಚಾರ ಮಾಡ್ತೀವಿ. ಯಾಕಂದ್ರೆ ನಾವು ಸಾಕಷ್ಟು ಒಂದು ಪ್ರಾಕ್ಟಿಕಲ್ ಅನುಭವ ತೊಗೊಂಡು ಅದನ್ನು ಮಾಡಿ ನಾಲ್ಕು ಜನಕ್ಕೆ ರೈತರಿಗೆ ತಿಳಿಸ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡನ ಇಂಥ ಒಂದೊಂದು ಮಾಹಿತಿಗಳನ್ನು ನಾವು ಕೊಡ್ತಾ ಇರ್ತೀವಿ ಸ್ನೇಹಿತರೆ. ನೋಡಿರಿ, ನಿಮ್ಗೆ ಈ ಮಾಹಿತಿ ಇಷ್ಟ ಅನ್ಸಿತ್ತಂದ್ರೆ ಒಂದು ಲೈಕ್, ಒಂದು ಶೇರ, ಕಮೆಂಟ್ ಮಾಡಿರಿ. ಹಾಗೆ ನಮ್ಮ ಚಾನಲ್ಗೆ ಯಾರು ಹೊಸಬ್ರು ಇದ್ರಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಾವು ಮುಂದೆ ಹಾಕ್ತಕ್ಕಂಥ ವಿಡಿಯೋಗಳನ್ನು ನೋಡ್ಕೊತ ಇರ್ರಿ. ನಿಮ್ಮ ಪ್ರೋತ್ಸಾಹ ನಮಗೆ ಇಲ್ಲಿ ಉತ್ಸಾಹ ಅಂತ ಹೇಳ್ತಾ ನನ್ನ ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಕೊಡೋದು ಮರಿಬೇಡ್ರಿ. ಮತ್ತು ಮುಂದಿನ ವಿಡಿಯೋದಾಗ ಭೇಟಿಯಾಗೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.